Hi friends, welcome back to my channel friends. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ಕಾಯ್ತಾ ಇದ್ದೀರಾ, ಅಂದರೆ ಎಲ್ಲ ಯೋಚಿಸ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿರುವಂಥ ಒಂದು ಟಿಪ್ಸ್ನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರಲ್ವ? ತಮ್ನಿಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ಟಿಪ್ಸು ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ಅಂದರೆ ನಾಳೆ ಶುಕ್ರವಾರ ಇದೆ. ಅಂದರೆ ಡಿಸೆಂಬರ್ 27ನೇ ತಾರೀಕು ಮಾರ್ಗಶಿರ ಮಾಸದ ಶುಕ್ರವಾರ ಇದೆ ಅಲ್ವಾ? ಈ ಶುಕ್ರವಾರ ಒಂದು ಅದ್ಭುತವಾದ ದಿನ ಅಂತಲೇ ಹೇಳ್ಬೋದು. ಏಕೆಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ದಿನ ಅಂತಲೇ ಹೇಳ್ಬೋದು ಅಲ್ವಾ? ಹಾಗಾದರೆ ಈ ಶುಕ್ರವಾರದ ದಿನ ನಾವು ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು ದಾರಿದ್ರ್ಯತೆ ಅನ್ನೋದು ಸಂಪೂರ್ಣವಾಗಿ ಹೋಗಲಾಡಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ನ ನೋಡಿರ್ತೀರಲ್ವ? ತಮ್ನಿಲ್ನಲ್ಲಿ ನಾನು ಏನಂತ ಮೆನ್ಷನ್ ಮಾಡಿದ್ದೀನಿ ಇಲ್ಲಿ, ಅರಿಶಿಣಕ್ಕೆ ನಾವು 3 ವಸ್ತುಗಳನ್ನು ಸೇರಿಸಿ ನಾವು ಬಚ್ಚಿಡೋದ್ರಿಂದ ಯಾವ ರೀತಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸಿ ನಮ್ಮ ಮನೆಯಲ್ಲಿರುವಂತಹ ದಟ್ಟ ದರಿದ್ರವನ್ನು, ಸಕಲ ಸಂಕಷ್ಟಗಳನ್ನು ಸಹ ಅವರು ನಿವಾರಣೆ ಮಾಡಿ ಯಾವ ರೀತಿ ನಮಗೆ ಅಷ್ಟ ಐಶ್ವರ್ಯನೇ ಪ್ರಾಪ್ತಿ ಮಾಡ್ತಾರೆ, ಯಾವ ರೀತಿ ನಮ್ಮ ಒಂದು ಪೂಜೆನ ಸ್ವೀಕರಿಸಿ ನಮಗೆ ಅಷ್ಟ ಐಶ್ವರ್ಯನೇ ನಮಗೆ ಲಭಿಸ್ಕೊಡ್ತಾರೆ, ಅಂದರೆ ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದರೂ ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಅರಿಶಿನ ಅಂತ ಅನ್ನೋದು ತುಂಬ ತುಂಬಾ ಮಂಗಳಕರವಾದಂತಹ ಒಂದು ವಸ್ತು ಅಲ್ವಾ? ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬಾ ಪ್ರಿಯವಾಗಿರುವಂತಹ ಒಂದು ವಸ್ತು ಅಲ್ವಾ? ಹಾಗಾಗಿ ಅರಿಶಿಣದ ಡಬ್ಬದಲ್ಲಿ ಯಾವ ಒಂದು 3 ವಸ್ತುಗಳನ್ನು ನಾವು ಬಚ್ಚಿಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಈ ಒಂದು ರೆಮಿಡಿನ ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅಂತ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಜಾಸ್ತಿ ವೇಟ್ ಮಾಡೋದು ಬೇಡ ಫ್ರೆಂಡ್ಸ್, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ನಾಳೆ ಮಾರ್ಗಶಿರ ಮಾಸದ ಶುಕ್ರವಾರ. ಈ ಶುಕ್ರವಾರದ ದಿನ ನಾವು ಈ ಒಂದು ಪರಿಹಾರನ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಸಾಲ ಬಾಧೆ ನಿವಾರಣೆ ಆಗುತ್ತೆ, ಮತ್ತು ಧನ ಆಕರ್ಷಣೆ ಆಗುತ್ತೆ, ಮತ್ತು ಅದೃಷ್ಟ ಅನ್ನೋದು ನಮಗೆ ಒಲಿದು ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅರಿಶಿಣವನ್ನು ನಾವು ಮಂಗಳಕರವಾದಂತಹ ಒಂದು ವಸ್ತು ಅಂತಲೇ ನಾವು ಹೇಳ್ತೀವಿ. ಆ ಮಂಗಳಕರವಾದಂತಹ ವಸ್ತುವನ್ನು ನಾವು ಬಳಸ್ಕೊಂಡು ನಾವು ಯಾವ ರೀತಿ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ ಅಂತ ನೋಡೋಣ. ಹಾಂ ಫ್ರೆಂಡ್ಸ್, ಅರಿಶಿಣ ಮಂಗಳಕರವಾದಂತಹ ವಸ್ತು ಮತ್ತು ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹಾಗಾದರೆ ಮತ್ತು ಅದ್ರ ಜೊತೆಗೆ ಈ ಅರಿಶಿನ ಬಳಸೋದ್ರಿಂದ ನಮಗೆ ಗುರುಬಲ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಗುರುಬಲ ಹೆಚ್ಚಾದರೆ ನಮಗೆ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಜಯ ಸಿಗುತ್ತೆ ಅಂತಲೂ ಹೇಳ್ಬೋದು ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋಂಥ ವಿಷಯ ಅಲ್ವಾ? ಹಾಗಾದರೆ ಈ ಅರಿಶಿಣದಲ್ಲಿ ಗುರುಬಲ ಹೆಚ್ಚಾಗೋದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿನೂ ಸಹ ನಮ್ಮ ಮನೆಗೆ ಒಲಿಸ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ಇದರಿಂದ ಅಂದರೆ ಗುರುಬಲ ಯಾವ ರೀತಿ ಹೆಚ್ಚಾಗುತ್ತೋ ಅದ್ರ ಜೊತೆಗೆ ನಮ್ಮ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಮತ್ತು ಸಾಲ ಬಾಧೆ ಅನ್ನೋದು ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅಂದರೆ ನಾಳೆ ಶುಕ್ರವಾರದ ದಿನ ಒಂದು ಅದ್ಭುತವಾದಂತಹ ದಿನ ಅಲ್ವಾ? ಪ್ರತಿಯೊಬ್ಬರೂ ಮನೇಲಿ ಪೂಜೆ ಪುರಸ್ಕಾರಗಳನ್ನು ಮಾಡುವಂತಹ ಒಂದು ಶುಭಗಳಿಗೆ ಶುಭ ದಿನ ಅಂತಲೇ ನಾವು ಹೇಳ್ಬೋದು ಅಲ್ವಾ? ಈ ಒಂದು ಶುಕ್ರವಾರದ ದಿನ ನಾವು ತಲೆಗೆ ಅಂದರೆ ಬೆಳಿಗ್ಗೆನೇ ಎದ್ದು ನಮ್ಮ ಕೆಲಸ ಕಾರ್ಯಗಳನ್ನು ನಾವು ಮುಗಿಸ್ಕೊಂಡು ನಂತರ ನಾವು ಸ್ನಾನ ಮಾಡುವಂತಹ ನೀರಿಗೆ ನಾವು ಸ್ವಲ್ಪ ಅರಿಶಿಣವನ್ನು ಸೇರಿಸಿ ನಮಗೆ ತಲೆ ಸ್ನಾನ ಮಾಡ್ಕೊಂಡು ಬಂದು ನಂತರ ಬಂದ ನಂತರ ನಾವು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ನೀರಿಗೆ ಅರಿಶಿಣವನ್ನು ಮಿಕ್ಸ್ ಮಾಡಿ ನಮ್ಮ ಮನೆಯಲ್ಲಿರುವಂಥ ಮೂಲೆ ಮೂಲೆಗಳಿಗೂ ಸಹ ನಾವು ಅರಿಶಿಣದ ನೀರನ್ನ ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ ನಂತರ ನಾವು ದೇವ್ರ ಮನೆಗೆ ಹೋಗಿ ದೇವ್ರ ಮನೆಯನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ನೀವು ಅಲ್ಲಿ ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆ ನೀವು ಕುಳಿತುಕೊಂಡು ಸತ್ಯನಾರಾಯಣ ಫೋಟೋ ಮತ್ತು ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಗಂಡ ಹೆಂಡತಿ ಇಬ್ಬರೂ ಜೊತೆಗಿರುವಂತಹ ಒಂದು ಫೋಟೋಗೆ ನೀವು ಅರಿಶಿನ, ಕುಂಕುಮ ಮತ್ತು ಗಂಧದಿಂದ ನೀವು ಬಟ್ಟನ್ನು ಇಟ್ಕೊಂಡು ನೀವು ಕೆಂಪು ಬಣ್ಣದ ಹೂವನ್ನೇ ಇಡಬೇಕಾಗುತ್ತೆ ಫ್ರೆಂಡ್ಸ್. ಕೆಂಪು ಬಣ್ಣ ಅಂತಂದರೆ ಕೆಂಪು ಬಣ್ಣದ ಹೂವು ಅಂತ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬಾ ಪ್ರಿಯಕರವಾದ್ದು. ಹಾಗಾಗಿ ಕೆಂಪು ಬಣ್ಣದ ಹೂವನ್ನೇ ಸಹ ನೀವು ಆ ಮಾತೆಗೆ ಅಂದರೆ ಲಕ್ಷ್ಮಿ ಮತ್ತು ನಾರಾಯಣ ಫೋಟೋಗೆ ನೀವು ಅರ್ಪಿಸಿ ಅದರ ಮುಂದೆ ನೀವು ಒಂದು ಕೆಲಸನ ಮಾಡಬೇಕಾಗುತ್ತೆ. ಅದೇನು ಅಂತ ನೀವು ಕೇಳೋದಾದರೆ ಒಂದು ವೀಳ್ಯದೆಲೆನ ತೆಗೆದುಕೊಳ್ಬೇಕಾಗುತ್ತೆ ನಾಳೆ, ಆಯಿತಾ? ನೆಕ್ಸ್ಟ್ ಒಂದು ವೀಳ್ಯದೆಲೆನ ತೆಗೆದುಕೊಂಡು ಆ ವೀಳ್ಯದೆಲೆಗೆ ನೀವು ಅರಿಶಿನ ಕುಂಕುಮದಿಂದ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೀಬೇಕಾಗುತ್ತೆ. ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ನೀವು ಅದರ ಮಧ್ಯದಲ್ಲಿ ಅಂದರೆ ಸೆಂಟ್ರಲ್ಲಿ ನೀವು ಅರಿಶಿನ ಕುಂಕುಮ ಗಂಧವನ್ನು ಸಹ ನೀವು ಲೇಪಿಸಿ ಅದರ ಜೊತೆಗೆ ಸ್ವಲ್ಪ ನೀವು ಅಕ್ಷತೆಯನ್ನು ಸಹ ಅದಕ್ಕೆ ಹಾಕಬೇಕಾಗುತ್ತೆ. ಅಕ್ಷತೆಯನ್ನು ಸಹ ನೀವು ಅದಕ್ಕೆ ಹಾಕಿ ನೀವು ಆ ಅಕ್ಷತೆಯನ್ನು ಸ್ವಲ್ಪ ನಿಮ್ಮ ತಲೆ ಮೇಲನ್ನು ಹಾಕಿ ನೀವು ಅದರ ಮೇಲೆ ಒಂದು ದೀಪವನ್ನು, ಒಂದು ಮಣ್ಣಿನ ದೀಪವನ್ನು ಹಚ್ಚಿ ಇಡಬೇಕಾಗುತ್ತೆ. ಒಂದು ಮಣ್ಣಿನ ದೀಪವನ್ನು ಹಚ್ಚಿ ಇಡಬೇಕಾಗುತ್ತೆ. ಇಟ್ಟು ನೀವು ಅದಕ್ಕೆ ಎರಡು ಬತ್ತಿಯನ್ನು ಸೇರಿಸಿ ನೀವು ಆ ಮಣ್ಣಿನ ದೀಪಕ್ಕೆ ಒಂದು ಬತ್ತಿಯನ್ನು, ಎರಡು ಬತ್ತಿಯನ್ನು ಸೇರಿಸಿ ನೀವು ಅದ್ರ ಜೊತೆಗೆ ನೀವು ಅಂದರೆ ಆ ಮಣ್ಣಿನ ದೀಪಕ್ಕೆ ನೀವು ಹರಳೆಣ್ಣೆ ಇಲ್ಲ ಅಂತಂದರೆ ತುಪ್ಪದ ದೀಪವನ್ನೇ ನೀವು ಹಚ್ಚಬೇಕಾಗುತ್ತೆ. ಆ ಹಚ್ಚುವಂತಹ ಒಂದು ದೀಪಕ್ಕೆ ನೀವು ಚಕ್ಕೆ ಪುಡಿ ಅಂದರೆ ಆಲ್ರೆಡಿ ನಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಸಿಗುವಂತಹ ಅಂದರೆ ಮಸಾಲೆ ಪದಾರ್ಥಗಳು ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ಅಲ್ವಾ? ಆ ಮಸಾಲೆ ಪದಾರ್ಥದಲ್ಲಿ ಒಂದಾಗಿರುವಂತಹ ಅದು ಲಕ್ಷ್ಮೀ ಧನವನ್ನು ಆಕರ್ಷಣೆ ಮಾಡುವಂಥದ್ದು ಯಾವ್ದು ಹೇಳಿ? ಚಕ್ಕೆ. ಈ ಚಕ್ಕೆ ಪುಡಿಯನ್ನು ಸ್ವಲ್ಪ, ಒಂದು ಪುಡಿಯನ್ನು ಸ್ವಲ್ಪ ಆ ಒಂದು ದೀಪಕ್ಕೆ ಹಾಕಿ ನೀವು ದೀಪ ಬೆಳಗೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ದೀಪ ಉರಿಯುವಂತಹ ಆ ಸ್ಮೆಲ್ಲು, ಆ ಗಮನಕ್ಕೆ, ಆ ಒಂದು ಸ್ಮೆಲ್ಲಿಗೆ, ಆ ಒಂದು ಸುವಾಸನೆ ಭರಿತವಾದಂತಹ ವಾಸನೆಗೆ ಲಕ್ಷ್ಮೀ ಮಾತೆ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ಏನಂತ ಹೇಳಿದ್ರೆ, ನಾವು ಸ್ನಾನ ಮಾಡುವಂತಹ ನೀರಿಗೆ ನಾವು ಅರಿಶಿಣವನ್ನು ಸೇರಿಸಿ ನಾವು ತಲೆ ಸ್ನಾನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ದೇಹದಲ್ಲಿರುವಂತಹ ಯಾವುದೇ ರೀತಿಯಾದಂತಹ ಬಾಧೆನೂ ಸಹ, ಅಂದರೆ ನಮ್ಮ ದೇಹದಲ್ಲಿರುವಂತಹ ಯಾವುದೇ ಒಂದು ನೋವು ಬಾಧೆ ಇದ್ರೂ ಸಹ ನಿವಾರಣೆ ಆಗುತ್ತೆ, ಮಾನಸಿಕ ನೆಮ್ಮದಿ ಅನ್ನೋದು ಸಿಗುತ್ತೆ, ಮತ್ತು ನಮ್ಮ ಆರೋಗ್ಯ ವೃದ್ಧಿಸುತ್ತೆ. ಹಣದ ಸಮಸ್ಯೆ ಆಗಿರ್ಬೋದು, ಇಲ್ಲ ಗ್ರಹ ದೋಷ ಆಗಿರ್ಬೋದು, ಶನಿ ದೋಷ ಆಗಿರ್ಬೋದು, ರಾಹು ಕೇತು ದೋಷಗಳಿದ್ರೂ ಸಹ ಈ ಒಂದು ಅರಿಶಿಣದ ನೀರನ್ನು ನಾವು ತಲೆ ಮೇಲೆ ಪ್ರೋಕ್ಷಣೆ ಅಂದರೆ ತಲೆಗೆ ನಾವು ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ಮತ್ತು ನಮ್ಮ ಮನೆಯಲ್ಲಿರುವಂಥ ಮೂಲೆ ಮೂಲೆಗಳಿಗೂ ಸಹ ನಾವು ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಂಡು ಬರೋದ್ರಿಂದ ಇಂಥ ಸಮಸ್ಯೆಗಳು ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಈಗ ನಾವು ಅರಿಶಿಣವನ್ನು ಬಳಸ್ಕೊಂಡು ಆ ಅರಿಶಿಣಕ್ಕೆ 3 ಪದಾರ್ಥಗಳನ್ನ ನಾವು ಬಚ್ಚಿಡಬೇಕಾಗುತ್ತೆ. ಆ ಬಚ್ಚಿಟ್ಟು ನಾವು ಅದನ್ನು ಯಾವ ರೀತಿ ನಾವು ಪೂಜೆ ಮಾಡಿಕೊಂಡು ಎಲ್ಲಿ ಇಟ್ಕೋಬೇಕು, ಎಲ್ಲಿ ಇಟ್ಕೊಂಡು ನಾವು ಏನು ಮಾಡಬೇಕು ಅಂತ ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ ನಾನಿಲ್ಲಿ ನಿಮಗೆ ಅರಿಶಿನ ತೋರಿಸ್ತಾ ಇದ್ದೀನಿ. ಈ ಅರಿಶಿನ ನಮಗೆ ಗುರುಬಲವನ್ನು ಹೆಚ್ಚಿಸುವುದರ ಜೊತೆಗೆ ಹಣ ಆಕರ್ಷಣೆಯಾಗುತ್ತೆ, ಹಣದ ಸಮಸ್ಯೆ ಅನ್ನೋದು ನಿವಾರಣೆ ಆಗುತ್ತೆ, ಇಷ್ಟು ದಿನದಿಂದ ಪಟ್ಟಂತಹ ಕಷ್ಟಗಳು, ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ. ಮಾತೆ ಮಹಾಲಕ್ಷ್ಮಿಗೆ ಇದು ಒಂದು ಪ್ರಿಯಕರವಾದಂತಹ ಒಂದು ವಸ್ತು ಅಂತಲೂ ನಾವು ಹೇಳ್ಬೋದು. ಈಗ ಈ ಅರಿಶಿಣವನ್ನು ನಾವು ಅರಿಶಿಣದಕ್ಕೆ ನಾವು ಒಂದು 2-3 ಪದಾರ್ಥಗಳನ್ನ ಸೇರಿಸ್ಕೋಬೇಕಾಗುತ್ತೆ. ಆ 3 ವಸ್ತುಗಳು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಏಲಕ್ಕಿ. ಏಲಕ್ಕಿನ ನಾವು ನಾನು ನಿಮಗೆ ಏಲಕ್ಕಿನ ತೋರಿಸ್ತಾ ಇದ್ದೀನಿ, ಆದರೆ ನಾವು ಇದಕ್ಕೆ ಏಲಕ್ಕಿನ ಒಂದೇ ಒಂದು ಏಲಕ್ಕಿನ ನಾವು ಇದಕ್ಕೆ ಅದರೊಳಗಡೆ ಆ್ಯಡ್ ಮಾಡಬೇಕಾಗುತ್ತೆ. ಈ ಏಲಕ್ಕಿ ಒಂದನ್ನು ಆ್ಯಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಾವು ಬಂದು ನೋಡಿ, ಇಲ್ಲಿ ನಾನು ನಿಮಗೆ ಲವಂಗನ ತೋರಿಸ್ತಾ ಇದ್ದೀನಿ. ನೋಡಿ, ಲವಂಗನ ತೋರಿಸ್ತಾ ಇದ್ದೀನಿ. ಈ ಲವಂಗದಲ್ಲಿ ಒಂದು ಲವಂಗವನ್ನು ಮಾತ್ರ ನಾವು ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಏಲಕ್ಕಿ ಮತ್ತು ಲವಂಗ ಎರಡೂ ಸಹ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬ ಪ್ರಿಯಕರವಾದಂಥ ಒಂದು ವಸ್ತು ಅಂತಲೂ ನಾವು ಹೇಳ್ಬೋದು. ಈಗ ಏಲಕ್ಕಿಯಿಂದ ನಮಗೆ ಏಲಕ್ಕಿನ ನಾವು ಇದಕ್ಕೆ ನಾವು ಆ್ಯಡ್ ಮಾಡೋದ್ರಿಂದ ನಾವು ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಅಂದರೆ ನಾಳೆ ಶುಕ್ರವಾರ ದಿನ ನಾವು ಅರಿಶಿಣದಲ್ಲಿ ಈ 3 ವಸ್ತುಗಳನ್ನ ಇಟ್ಟು ನಾವು ನಾನು ಹೇಳಿದ ಪ್ರಕಾರವಾಗಿ ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮಗೆ ಧನ ಆಗಮನ ಆಗುತ್ತೆ, ಹಣದ ಕೊರತೆ ಅನ್ನೋದೇ ಬರಲ್ಲ. ಚೆನ್ನಾಗಿ ನೀವು ಅಭಿವೃದ್ಧಿ ಕಾಣ್ತೀರಾ. ನಿಮ್ಮ ಗಂಡನ ಸಂಪಾದನೆಯೂ ಸಹ ಹೆಚ್ಚಾಗುತ್ತೆ. ಜೊತೆಗೆ ನಿಮಗೆ ಮುತ್ತೈದೆ ಭಾಗ್ಯ ಅನ್ನೋದು ಸಿಗುತ್ತೆ. ಅದ್ರ ಜೊತೆಗೆ ಫ್ರೆಂಡ್ಸ್, ಗುರುಬಲ ಹೆಚ್ಚಾಗುತ್ತೆ. ಗುರುಬಲ ಹೆಚ್ಚಾದಂತೆ ನಾವು ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಲಕ್ಷ್ಮೀ ಮಾತೆಯ ಕಟಾಕ್ಷದಿಂದ ನಮ್ಮ ಕಾರ್ಯಗಳೆಲ್ಲವೂ ಸಿದ್ಧಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರೆ ನಮ್ಮ ಕುಟುಂಬದಲ್ಲಿರುವಂತಹ ಸಾಲಬಾಧೆ ಆಗಿರ್ಬೋದು, ಇಲ್ಲ ಹಣದ ಸಮಸ್ಯೆ ಆಗಿರ್ಬೋದು, ಎಲ್ಲವನ್ನು ಸಹ ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೂ ಹೇಳ್ಬೋದು. ಹಾಂ ಫ್ರೆಂಡ್ಸ್, ದಿನದಿಂದ ದಿನಕ್ಕೆ ಅಂದರೆ ನಾವು ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ದಿನದಿಂದ ದಿನಕ್ಕೆ ನಮಗೆ ಹಣ ಅಭಿವೃದ್ಧಿ ಆಗುತ್ತೆ, ಧನ ಆಕರ್ಷಣೆ ಆಗುತ್ತೆ, ಧನ ಹಲವಾರು ಮೂಲಗಳಿಂದ ಧನ ಆಗಮನ ಆಗುತ್ತೆ. ಮತ್ತು ನಮ್ಮ ಜೀವನದಲ್ಲಿ ನಾವು ಯಾವುದೇ ಒಂದು ಸಮಸ್ಯೆನೂ ಇಲ್ಲದೆ ನಾವು ಒಂದು ನೆಮ್ಮದಿಯಾದಂತಹ ಒಂದು ಐಶ್ವರ್ಯ ಭರಿತವಾದಂತಹ ಒಂದು ಯೋಗನೇ ನಮಗೆ ಪ್ರಾಪ್ತಿಯಾಗುತ್ತೆ ಅಂತ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಅರಿಶಿಣದಲ್ಲಿ ನಮಗೆ ಗುರುಬಲ ಇರುತ್ತೆ. ಗುರುಬಲ ಹೆಚ್ಚಾದರೆ ನಾವು ಯಾವುದೇ ಕೆಲಸ ಕಾರ್ಯಗಳ ಕೈ ಹಾಕಿದ್ರೂ ನಮಗೆ ಯಶಸ್ಸು ಸಿಗುತ್ತೆ. ಗುರುಬಲನೇ ಇಲ್ಲ ಅಂತ ಅಂದಾಗ ನಮಗೆ ಯಾವ ಕೆಲಸ ಕೈ ಹಾಕಿದ್ರೂ ಆಗುತ್ತಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಅರಿಶಿಣದಲ್ಲಿ ನಾವು ಅರಿಶಿಣದಿಂದ ಮಾಡುವಂತಹ ಕೆಲಸ ಕಾರ್ಯಗಳನ್ನ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ, 100ಗೆ 102% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಗುರುಬಲ ಹೆಚ್ಚಾದ್ರೇ ನಮಗೆಲ್ಲ ಕೆಲಸ ಕಾರ್ಯಗಳಲ್ಲೂ ಸಿದ್ಧಿಯಾಗೋದು, ಎಲ್ಲ ಕೆಲಸ ಕಾರ್ಯದಲ್ಲೂ ಸಹ ನಮಗೆ ಏಳಿಗೆ ಯಶಸ್ಸು ಅನ್ನೋದು ಸಿಗೋದು ಅಲ್ವಾ? ಹಾಗಾಗಿ ನಾಳೆ ದಿನ ಶುಕ್ರವಾರ ದಿನ ಒಂದು ಅದ್ಭುತವಾದಂತಹ ದಿನ ಅಂತಲೂ ಸಹ ನಾವು ಹೇಳ್ಬೋದು. ಈ ಒಂದು ದಿನದಲ್ಲಿ ನಾವು ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ತಾಂಡವಾಡ್ಕೊಂಡು ಬಂದು ನಮ್ಮ ಮನೆಯಲ್ಲಿ ನೆಲೆಯೂರಿ ಅವರ ಒಂದು ಆಶೀರ್ವಾದ ಸದಾ ನಮ್ಮ ಮನೆಯಲ್ಲಿ, ನಮ್ಮ ಕುಟುಂಬದವರ ಮೇಲೆ, ನಮ್ಮ ಮೇಲೆ ಇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕೆ ಅಂತಂದರೆ ನಾವು ಮನೆಯಲ್ಲೇ ಸಿಗುವಂಥ ಪದಾರ್ಥನೇ ತಾನೇ ನಾವು ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದು. ಅದು ಅಲ್ಲದೆ ಮೇನಾಗಿ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬ ಪ್ರಿಯಕರವಾದಂತಹ ಈ 4 ವಸ್ತುಗಳು ಅಂತಲೂ ಹೇಳ್ಬೋದು. ಅರಿಶಿನ ಆಗಿರ್ಬೋದು, ಅರಿಶಿನ ಗುರುಬಲ ಹೆಚ್ಚಿಸುತ್ತೆ, ಹಾಗಾಗಿ ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರಿಯಕರವಾದಂತಹ ಒಂದು ವಸ್ತು. ಇನ್ನು ಏಲಕ್ಕಿ ಲವಂಗ ಅಂತಂದರೆ, ಏಲಕ್ಕಿ ಅಂತಂದರೆ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ, ಮನೆಯಲ್ಲಿರುವಂತಹ ದಾರಿದ್ರ್ಯತೆ ಕಳೆಯಬಹುದು. ಮತ್ತು ಮಾತೆ ಮಹಾಲಕ್ಷ್ಮಿಗೆ ಏಲಕ್ಕಿ ಲವಂಗ ಎರಡೂ ಸಹ ಸುವಾಸನೆವಾದಂಥ ಒಂದು ವಸ್ತು. ಅದರಲ್ಲೂ ಮಸಾಲೆ ಪದಾರ್ಥ ಆಗಿರುವುದರಿಂದ ಮಾತೆ ಮಹಾಲಕ್ಷ್ಮಿಗೆ ಈ ಎರಡರ ಸುವಾಸನೆ ಅಂದ್ರೂ ಇಷ್ಟ. ಇನ್ನು ಕಾಯಿನು ಅಂತಂದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಕಾಯಿನ್ ಅಂತಲೇ ಹೇಳ್ಬೋದಲ್ವಾ. ಈ ಕಾಯಿನಿಂದಲೇ ತಾನೇ ನಮಗೆ ಹಣ ವೃದ್ಧಿಯಾಗೋದು, ಹಣ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗೋದು. ಹಾಗಾಗಿ ನೋಡಿ, ಮಾತೆ ಮಹಾಲಕ್ಷ್ಮಿಗೆ ಆಕರ್ಷಣೆ ಆಗುವಂತಹ ಈ 4 ವಸ್ತುಗಳನ್ನ ನಾವು ಬಳಸ್ಕೊಂಡು ನಾವು ಈ ಒಂದು ರೆಮಿಡಿನ ಮಾಡ್ಕೊಂಡು ಬಂದಿರೋದ್ರಿಂದ ಇನ್ನು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾ ಇರ್ತಾರ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸಿರೋ ಜೊತೆಗೆ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶವನ್ನು ಹೊರಗಡೆ ಹಾಕಿ ಪಾಸಿಟಿವ್ ಅನ್ನೋ ಅಂಶನೇ ಸಹ ನಮ್ಮ ಮನೆಗೆ ತರ್ತಾರೆ. ಹಾಗೂ ಮಾತೆ ಮಹಾಲಕ್ಷ್ಮಿ ಸತ್ಯನಾರಾಯಣ ಜೊತೆ ಬಂದು ತಾಂಡವ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಅಂದರೆ ನೆಲೆಯೂರಿ ನಿಮಗೆ ಆಶೀರ್ವಾದ ಮಾಡ್ತಾನೆ ಇರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ನೀವು ಶೇರ್ ಮಾಡಿದಂತೆ ಇದು ಎಲ್ಲರಿಗೂ ಪಬ್ಲಿಕ್ ಆಗಲಿ, ಎಲ್ಲರಿಗೂ ಪಬ್ಲಿಕ್ ಆಗಿ ಎಲ್ಲರೂ ಲೈಫಲ್ಲಿ ಚೆನ್ನಾಗಿರೋಣ ಅಲ್ವಾ? ಹಾಗಾಗಿ ನನ್ನ ಎಲ್ಲ ಸಬ್ಸ್ಕ್ರೈಬರು, ನನ್ನ ಎಲ್ಲ ಕುಟುಂಬದವರಿಗೂ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಒಂದು ವೀಡಿಯೋಸ್ಗಳನ್ನ ನೋಡುವವರ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇರೋ ಸಂಖ್ಯೆನೇ ಜಾಸ್ತಿ ಆಗಿದೆ. ಹಾಗಾಗಿ ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ, ಜೊತೆಗೆ ಹೊಸಬ್ರು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ ತನಕನೂ ನೋಡಿ, ನಿಮ್ಮ ಪ್ರೀತಿ ವಿಶ್ವಾಸನ ಕೊನೇ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆದಂಥ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.